ಒಳ್ಳೆ ರಾಜಕಾರಣಿ ಕಾಂಗ್ರೆಸ್ ಪಕ್ಷ ಸೇರಬಹುದು. ಚಿತ್ರದುರ್ಗದ ಬಿಜೆಪಿ ಹಿರಿಯ ಶಾಸಕ ಜಿಎಚ್ ತಿಪ್ಪಾರೆಡ್ಡಿ ಕಾಂಗ್ರೆಸ್ ಸೇರುವ ವಿಚಾರ ನನಗೆ ತಿಳಿದಿಲ್ಲ ಎಂದು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಹೇಳಿದರು. ಅವರು ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ಟಿಕೆಟ್ ಕೂಡ ಹಾಗಾಗ್ಬಿಟ್ಟು ಈಗಲಿಂದಲೇ ತಿಪ್ಪಾರೆಡ್ಡಿ ಅವರು ಪಕ್ಷ ಜಾಯಿನ್ ಆಗಿ ಇನ್ನು ಐದು ವರ್ಷ ಕೆಲಸ ಮಾಡ್ತಾರೆ ಅಂತ.
ಇಲ್ಲ, ಆ ಥರದ್ದೇನು ನನ್ನ ಗಮ ನನ್ನ ಗಮನಕ್ಕೆ ಒಂದು ಒಂದು ಪರ್ಸೆಂಟು ಏನು ಬರಲಿಲ್ಲ. ತಮ್ಮ ಬಾಯಲ್ಲೇ ಕೇಳ್ತಾ ಅದನ್ನು. ಆ ಥರದ್ದೇನು ನನ್ನ ಗಮನಕ್ಕೆ ಬರಲಿಲ್ಲ. ಆ ಥರದ ವಿಚಾರ ಏನಿಲ್ಲ ನಮ್ಮ ಮುಂದೆ ಪಕ್ಷ.
ತಿಪ್ಪಾರೆಡ್ಡಿ ಬಂದು ಸೇರಿಸ್ಕೊಂತಾರೆ ಈಗ.
ಅದು ವರಿಷ್ಠ ಮಂಡಳಿಗೆ ಸೇರಿದ್ದು. ಅವರು ದೊಡ್ಡ ನಾಯಕರು, ನಾಲ್ಕೈದು ಸಾರಿ ಶಾಸಕರಾಗಿದ್ದಾರೆ, ಹಿರಿಯರಿದ್ದಾರೆ. ಅದೆಲ್ಲ ವರಿಷ್ಠ ಮಂಡಳಿಯಲ್ಲಿ ಚರ್ಚೆ ಆಗುತ್ತೆ. ನಾನು ಸದ್ಯಕ್ಕೆ ಒಬ್ಬ ಮಾಜಿ ಸಂಸದ, ಈಗ ಒಬ್ಬ ಅಭ್ಯರ್ಥಿಯಾಗಿ ಇದ್ದೀನಿ ನಾನು. ಈ ನಮ್ಮಲ್ಲಿ ಈಗ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಜನರಲ್ ಆಗಿ ಹೇಳಿದ್ದಾರೆ, ಯಾರು ಬಂದರೂ ನಾವು ಸೇರಿಸ್ಕೊಳ್ತೀವಿ ಅಂತ. ಹಾಗಾಗಿ ಯಾರಿಗೂ ಬೇಡ ಅನ್ನೋ ಪರಿಸ್ಥಿತಿ ಇಲ್ಲ. ಪಕ್ಷ ಬಲವರ್ಧನೆ ಆಗಬೇಕು, ಮುಕ್ತ ಆಹ್ವಾನ.
ಮುಕ್ತ ಆಹ್ವಾನ, ಮುಕ್ತ ಆಹ್ವಾನ ತಿಪ್ಪಾರೆಡ್ಡಿ ಕಾಂಗ್ರೆಸ್ ಬಂದರೆ.
ಬಲ ಪಕ್ಷ ಬಲವರ್ಧನೆ ಆಗಬೇಕು ಅಂದರೆ ಯಾರನ್ನು ಬೇಕಾದ್ರೂ ನಾವು ತಗೊಳ್ತೀವಿ. ಒಳ್ಳೆಯವ್ರನ್ನ, ಒಳ್ಳೆ ಅಂದರೆ ಬ್ಯಾಡ್ ಎಲಿಮೆಂಟ್ಸ್ನೆಲ್ಲ ಸೇರಿಸ್ಕೊಳ್ಳೋದಿಲ್ಲ. ಅಷ್ಟೊಂದು ನನ್ನ ಕೆಟ್ಟ ಪರಿಸ್ಥಿತಿಯಲ್ಲಿ ಪಕ್ಷ ಇಲ್ಲ. ಒಳ್ಳೆ ರಾಜಕಾರಣಿಗಳನ್ನ ಯಾರು ಬೇಕಾದ್ರೂ ನಾವು ಸೇರಿಸಿಕೊಂಡು ಪಕ್ಷವನ್ನು ಬಲವರ್ಧನೆ ಮಾಡಬೇಕು ಅಂತ ವರಿಷ್ಠ ಮಂಡಳಿಯವರ ನಿರ್ಧಾರ ಇದೆ ಸರ್.
ತಿಪ್ಪಾರೆಡ್ಡಿ ಕಾಂಗ್ರೆಸ್ ಸೇರುವ ವಿಚಾರ ವರಿಷ್ಠರಿಗೆ ಬಿಟ್ಟಿದ್ದು. ಕೆಪಿಸಿಸಿ ಅಧ್ಯಕ್ಷರು ಕಾಂಗ್ರೆಸ್ ಬಲವರ್ಧನೆಗೆ ಯಾರಾದರೂ ಪಕ್ಷ ಸೇರಲು ಆಹ್ವಾನ ನೀಡಿದ್ದಾರೆ. ಒಳ್ಳೆ ರಾಜಕಾರಣಿ ಯಾರನ್ನಾದರೂ ಪಕ್ಷಕ್ಕೆ ಸೇರಿಸಿಕೊಳ್ಳುತ್ತೇವೆ ಎಂದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL Challakere subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.